ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ. ನಿಮ್ಗೆ ಉಡೆ ಬೆಡ್ ಹುಡ್ಕತ್ತನ್ನ ಬೇಡ್ಕೋತೇನೆ ನಿಮ್ಮನ್ನ ಉಡೆ ಬೆಡ್ಡಿ. ಯಾಕಂದ್ರೆ ಪೇಜಿಗೆ ಫಾಲೋ ಆದ್ರೆ ಎಲ್ಲ ಸಿಗ್ತಾವೆ ನಿಮ್ಗೆ. ಬರೀ ಯೂಟ್ಯೂಬ್ದಾಗ ವಾಟ್ಸಪ್ದಾಗ ಬರತ್ತವಂತ ಅನ್ಬೇಡ್ರಿ. ನೀವು ಎಷ್ಟು ಈ ಒಂದು ಅಂತಃಕರಣದಿಂದ ನಿಮ್ಗೆ ನಾವು ವಿನಂತಿ ಮಾಡತ್ತೀನಿ, ನೋಡಿ ಬಿಡತ್ತೀರಿ ನೀವು, ಸಬ್ಸ್ಕ್ರೈಬ್ ಆಗ್ರಿ. ಅದರಿಂದ ಇದು ಇನ್ನೂ ಹೆಮ್ಮರವಾಗಿ ಬೆಳಿತೈತಿ Garddi Gammath. ಇವತ್ತು ಬಹಳ ನನಗೆ ಖುಷಿ ದಿನ, ಅಷ್ಟ ಕೆಟ್ಟು ಅನಿಸ್ತೈತೆ. ಇದ್ರಾಗ ಒಣಾದ್ರ ಗುಡಿ ಹಸಿವನ್ನು ಸುಡ್ತಾವಂತೂ ಗೊತ್ತೈತೆ ನನಗೆ. ನನಗೆ ಬೇಕಾದವ್ರ ಸಂಬಂಧಿಕರು ಸಿಗ್ತಾರ ಅನ್ನೋದು ಗೊತ್ತೈತಿ. ಏನು ಮಾಡೋಕ್ಕಾಗ್ತೈತಿ? ಬದಲಾವಣೆ ಆಗಕ್ಕೆ ತಯಾರಿಲ್ಲ. ನನ್ನ ವಾಹಿನಿ ಚಾಲೂ ಆದಾಗಿಂದ ಅನೇಕ ಸಲ ಅನೇಕ ಬಾರಿ ಭಾಳಷ್ಟು ಜನ ಅಧಿಕಾರಿ ವರ್ಗಕ್ಕೆ, ರಾಜಕಾರಣಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳಿ ನಾನು, ಒಂದು ವ್ಯವಸ್ಥೆ ಬದಲಾವಣೆ ಆಗಬೇಕಾದ್ರೆ ಕೆಳಗಿನಿಂದ ಭಾಳ ದಿವಸ ಟಿಕಾಣಿ ಹುಡ್ಕೊಂಡು ಕುಂತವ್ರನ್ನ ಬೇರೆ ಬೇರೆ ಟೇಬಲ್ ಹಚ್ಕೊಡ್ರಿ, ಅಲ್ಲೇ ಕುಂತವ್ರ ಈ ಆಡಳಿತ ವ್ಯವಸ್ಥೆನ ಹದಗೆಡಿಸ್ತಾರಂತೆ. ಇತ್ತೀಚಿನ ಒಂದು ಎರಡು ಮೂರು ವರ್ಷದಾಗಂತೂ ಭಾಳ ಸಲ ಹೇಳಿ ನಾನು ನಾನು ಪಿ ಐ ಎಲ್ ಹಾಕ್ಬೇಕಾಗ್ತೈತಿ, ಪಿ ಐ ಎಲ್ ಹಾಕೋಕ್ಕಿಂತ ಮೊದಲ ಲೋಕಾಯುಕ್ತರು ಅವ್ರಿಗೆ ಭೇಟಿ ಆಗ್ಬೇಕಾಗ್ತೈತಿ ಅಂತ ಭಾಳ ಸಲ ಹೇಳಿ. ಭಾಳ ಮಂದಿ ಮಾತಾಡ್ತಿದ್ರು, ಅವನೇನು ಬರೀ ಎಪಿಸೋಡ್ ಮಾಡ್ತಾನೆ ಬಿಡ್ತಾನೋ, ಅವೇಲೇನ ಎಪಿಸೋಡ್ ಮಾಡ್ರೆ ಮುಗೀತದ, ಅದೊಂದು ದಿವ್ಸ ಮ ಜನ ನೆನ್ಪಿಡ್ತಾರೆ, ಮರುದಿವ್ಸ ಯಾರು ನೆನ್ಪಿಡ್ತಾರಂತ ಭಾಳಷ್ಟು ಜನ ಅಧಿಕಾರಿಗಳು ಬಾರ್ನ್ಯಾಗ ಕುಂತ ಹರಟಿ ಮಾಡಿದ್ದು ನನ್ನ ಕಿವಿಗೆ ಬಿದ್ದೈತೆ. ಇರಲಿ, ಇವತ್ತ ಬೆಳಗಾವಿಯ ಲೋಕಾಯುಕ್ತ ಎಸ್ ಪಿ ಆದಂಥ ಹನುಮಂತರಾಯಪ್ಪ ಅವರಿಗೆ ಖುದ್ದು ಭೇಟಿಯಾದೆ. ಭಾಳಷ್ಟು ಗಹನವಾಗಿ ಇಡೀ ಜಿಲ್ಲಾ ಆಡಳಿತ ವ್ಯವಸ್ಥೆ ಬಗ್ಗೆ ಆಯಿತು, ಒಂದು ಮಹಾನಗರ ಪಾಲಿಕೆ ಆಯಿತು, ಇತರ ಇಲಾಖೆಗಳ ಬಗ್ಗೆ, ಸರ್ಕಾರದ ಇತರ ಇಲಾಖೆ ಬಗ್ಗೆ ಆಯಿತು, ಭಾಳಷ್ಟು ಜನ ಅಧಿಕಾರಿ ವರ್ಗದ ಬಗ್ಗೆ ಆಯ್ತು. ಆಮೇಲೆ ಒಂದು ಈ ಸರ್ಕಾರಿ ಆದೇಶವನ್ನು ಅವ್ರು ತೋರಿಸಿದಾಗ ಅವರ ಹವಾ ಅವರು ಈ ಒಂದು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಆದೇಶ ಆಗಿ ಎ ಮತ್ತು ಬಿ ವರ್ಗದವ್ರು ಎರಡು ವರ್ಷ, ಬಿ ವರ್ಗದವ್ರು ಎರಡು ವರ್ಷ, ಸಿ ವರ್ಗದವ್ರು ನಾಲ್ಕು ವರ್ಷ ಅದಾರ. ಭಾಳಷ್ಟು ದಿವಸದಿಂದ ಇಲ್ಲೇ ಅದಾರ, ಭಾಳಷ್ಟು ದಿವಸದಿಂದ ಇಲ್ಲೇ ಈ ಬೆಳಗಾವಿ ಆಡಳಿತ ವ್ಯವಸ್ಥೆಯನ್ನು ಹದಗೆಡ್ಸೋರು ಅವ್ರ ಅಂತ ಹೇಳಿನಿ. ಆಮ್ಯಾಗ ಮಹಾನಗರ ಪಾಲಿಕೆ ಒಳಗೆ ಈ ವೆಗಾ ಫ್ಯಾಕ್ಟ್ರಿ ಇವತ್ತು ಅವ ಟ್ಯಾಕ್ಸ್ ಇಲ್ದನ ಹತ್ತು ವರ್ಷ ಗಂಟ್ಲೆ ಸಾವಿರಾರು ಕೋಟಿ ವಹಿವಾಟು ಮಾಡತ್ತಾನ, ಮಲ್ಟಿನ್ಯಾಷನಲ್ ಕಂಪ್ನಿ ಅದು. ಇವತ್ತು ಅಲ್ಲಿ ಒಂದು ಟ್ಯಾಕ್ಸ್ ತುಂಬಿಸ್ಕೊಳ್ಳೋರಾತು, ರೆವಿನ್ಯೂ ಅಧಿಕಾರಿಗಳಾತು, ಅಲ್ಲಿ ಅವ್ರು ಏನೇನು ಮಾಡಿದಾರೋ ಅದನ್ನು ಸವಿಸ್ತಾರವಾಗಿ ಅವ್ರ ಕೂಡ ಚರ್ಚೆ ಮಾಡೀನಿ. ಅವರಂತೂ ಬಹಳ ಸ್ಪೋರ್ಟಿವ್ ಆಗಿ ಪಾಟೀಲ್ರ ಬಿಟ್ಬಿಡ್ರಿ, ನಮ್ಗೆ ಇನ್ನು ನಮ್ಮ ಕೆಲಸ ಐತೆ ಅಂತಂದರು. ಅನೇಕ ಇಲಾಖೆಯ ಬಗ್ಗೆ ಭಾಳಷ್ಟು ಚರ್ಚೆ ಮಾಡಿದೆನು. ಇನ್ನು ಮುಂದೆ ನಾನು ಪಿ I L ಹಾಕೋ ತಯಾರಿ ಒಳಗೂ ಅದೇನೀಗ ಈಗಾಗಲೇ ಲೋಕಾಯುಕ್ತರು ಬಹುತೇಕ ತಮ್ಮ ಕಾರ್ಯ ಮಾಡ್ತಾರೆ. ಇನ್ನು ಮುಂದೆ ಪಿ I L ಹಾಕೋದಕ್ಕೆ ನಾ ಎಲ್ಲ ತಯಾರಿ ಅಂಕ್ಯ ಮಾಡ್ಕೊಳತನು. ಬಾಪುಗೌಡ ಒಮ್ಮೆ ಮನಸ್ಸು ಮಾಡಿದಂದ್ರೆ ಅಥವಾ ಬದಲಾವಣೆ ಬಯಸ್ದಂದ್ರೆ ಎಲ್ಲದಕ್ಕೂ ಸಿದ್ಧಿರ್ತಾನ ನಾವು. ಯಾಕಂದ್ರೆ ಬೇಂದ್ರೆ ಅವರ ಹೇಳ್ತಾರೆ, ನಾ ನನಗೆ ಸಾವಿಲ್ಲ, ಸಾವು ಬಂದಾಗ ನಾ ಇರುವುದಿಲ್ಲ, ನಾ ಸಾಯುವುದಿಲ್ಲ, ಸಾವು ಬಂದಾಗ ನಾ ಇರುವುದಿಲ್ಲ ಅಂತ ಹೇಳ್ತಾರೆ. ಭಾಳ ಚಂದ ಹೇಳಿರ್ತಾರೆ ಅವರು. ಒಬ್ಬ ಮನುಷ್ಯ ಪತ್ರಕರ್ತ ಬದಲಾವಣೆ ಮಾಡಕ್ಕೆ ಏನೇನು ಮಾಡಬೇಕಲ್ಲ, ನಾವು ನನ್ನ ಒಂದು ಶಕ್ತಿ ಮೀರಿ, ಶಾಣೆತನ ಮೀರಿ ಅನೇಕ ಜನರಿಗೆ ನಾನು ಭಾಳಷ್ಟು ಸಲ ಬುದ್ಧಿವಾದಿ ಹೇಳ್ರನು ಆ ಅಧಿಕಾರಿಗಳ ಇನ್ನೂ ಅವ್ರು ಕೇಳಾಗ್ತಾ ಇರಲಿಲ್ಲ. ಇನ್ನು ಏನು ಉತ್ತರ ಕೊಡ್ತಾರೆ ಸರ್ಕಾರಕ್ಕೆ ಕೊಡಲಿ. ಒಟ್ಟಾರೆ ಇವತ್ತು ಭಾಳ ನನಗೆ ಖುಷಿ ಅನ್ನಿಸ್ತೈತಿ. ಆದ್ರೆ ನೀವು ಇನ್ನೂ ನಿಮ್ಗೆ ಅವಕಾಶ ಐತಿ. ನಾನು ಈಗಾಗಲೇ ಚರ್ಚೆ ಮಾಡಿ ಬಂದೆನು, ನೀವು ಅದನ್ನು ಇಲ್ಲಿಂದ ವರ್ಗಾವಣೆ ಮಾಡ್ಕೊಂಡು ಹೋಗಿ ಅಥವಾ ನೀವು ಯಾವ್ಯಾವ ತಪ್ಪುಗಳು ಮಾಡ್ಕೊಂಡ್ರೆ ಅದನ್ನು ಸರಿ ಮಾಡ್ಕೊಂಡ್ರೆ ನಿಮಗೆ ಅವಕಾಶಗಳು ಅದಾವು. ಆದ್ರೆ Garddi Gammath ಒಮ್ಮೆ ಟಾರ್ಗೆಟ್ ಇತ್ತಂದ್ರೆ ಯಾವತ್ತೂ ಬಿಡುವುದಿಲ್ಲ ಅನ್ನೋದಕ್ಕೆ ಇವತ್ತೊಂದು ಉದಾಹರಣೆ. ಆದಷ್ಟು ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಜಿಲ್ಲೆಯೊಳಗಿರುವಂಥ ನಿಮಗೆ ನೀಗ್ಲಾರ್ದಂಥ, ನಿಮಗೆ ಅನ್ಯಾಯ ಆದಂಥ ಯಾವುದೇ ವ್ಯವಹಾರವನ್ನು Garddi Gammath ತಂದ್ರೆ ಅದು ಸಮರ್ಪಕವಾಗಿ ನಿಮ್ಗೆ ನ್ಯಾಯ ಕೊಡಿಸ್ತೈತಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ತುಂಬುತ್ತೇನು. ಈ Garddi Gammath ತಾವು ನೋಡ್ತೀರಿ, ಬರೀ ಮಾಡಿ ಎಪಿಸೋಡ್ ಬಿಡ್ತಾರಂತಲ್ಲ. ಅನೇಕ ಸಲ ನಾನು ಈ ಒಂದು ಗಾರ್ಬೇಜ್ ಸಲುವಾಗಿ ಅಜಯ್ ನಾಗಭೂಷಣ್ ಅವ್ರ ಜ ಅವರ ಕಸದ ಸಲುವಾಗಿ ಹೋಗಿದ್ದೆ ನಾನು. ಅದು ಇನ್ನೂ ಪೆಂಡಿಂಗ್ ಐತೆ, ಅದು ಅವರ ಎಣ್ಕೆ ಮಾಡ್ಬೇಕಂದೀನಿ, ಅದು ಇನ್ನೇನು ಆಗ್ತೈತೆ ನೋಡೋಣ. ಈಗ ಅಲ್ಲಿಯೂ ಚೋಳಣ್ಣವ್ರು ಬಂದಾರ, ಮುಂದಿನ ವಾರದಾಗ ಅಲ್ಲಿ ಚೋಳಣ್ಣವ್ರಿಗೂ ಭೇಟಿ ಆಗ್ತೇನೆ. ಈ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ಮುಂದೆ ಪಿ I ಎಲ್ಗೆ ರೆಡಿ ಇರ್ತಾವು. ಇಷ್ಟಾಗಿ ತಿಳ್ಕೊಂಡು ನೀವು ನೀವು ಭಾಳ ಒಂದು ಗೌರವಯುತವಾಗಿ ಇಲ್ಲಿಂದ ನಿರ್ಗಮನ ಆದ್ರೆ ನಿಮ್ಗೆ ಒಳ್ಳೇದಾಗ್ತೈತಿ. ಯಾಕಂದ್ರೆ ಸಾಕು, ಭಾಳಷ್ಟು ಮಾಡಿದ್ದಾರೆ, ಸಾಕ, ಇಲ್ಲಿಂದ ಎದ್ದು ಹೋಗಿ ಬೇರೆಯವ್ರಿಗೆ ಅವಕಾಶ ಮಾಡಿರಿ. ಒಂದು ಜಿಲ್ಲೆಯ ಆಡಳಿತ ವ್ಯವಸ್ಥೆ ಸುಧಾರಿಸ್ಬೇಕು, ಜಿಲ್ಲೆ ಒಳ್ಳೆಯ ಹೆಸರು ಬರ್ಬೇಕಂತೇಳಿ ನಿಮ್ಗೆ ನಾನು ಆಗ್ರಹ ಮಾಡ್ತೀನಿ ಮತ್ತು ವಿನಂತಿ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.